ಬಹಳಷ್ಟು ಜಂಬ ಕೊಚ್ಚಿಕೊಳ್ಳುವಂಥ ವ್ಯಕ್ತಿತ್ವ ಅಲ್ಲ ಇವರು. ಮತ್ತು ಇವರು ಕಾನೂನು ಮತ್ತು ಆಡಳಿತದ ಸಂಬಂಧಿತ ಕಾರ್ಯಗಳಲ್ಲಿ ಬಹಳಷ್ಟು ನಿಪುಣರಾಗಿರ್ತಾರೆ. ಯಾವುದೇ ಒಂದು ಜಟಿಲವಾಗಿರುವಂಥ ಸಮಸ್ಯೆ ಇದ್ದಾಗ ಆ ಸಮಸ್ಯೆಯನ್ನ ಸರಿ ಮಾಡೋದಕ್ಕಾಗಿ ಪ್ರಯತ್ನ ಮಾಡ್ತಕ್ಕಂತಹ ವ್ಯಕ್ತಿತ್ವ ಇವ್ರದ್ದು ಅಂತ ಹೇಳ್ಬೋದು. ಮತ್ತು ಇವರು ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಏನೇ ಒಂದು ಸಮಸ್ಯೆ ಬಂದರೂ ಕೂಡ ಅವ್ರು ತೆಗೆದುಕೊಳ್ಳುವಂಥ ನಿರ್ಧಾರ ಪ್ರಸ್ತುತ ಸನ್ನಿವೇಶಕ್ಕೆ ಬಹಳ ಅತಿ ಅವಶ್ಯಕತೆ ಮತ್ತು ಅಮೂಲ್ಯವಾಗಿರ್ತಕ್ಕಂಥದ್ದು. ಇದು ಇವರ ಸ್ಟ್ರೆಂತು, ಪ್ಲಸ್ ಪಾಯಿಂಟು. ಮತ್ತು ಈ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ, ಈ ಒಂದು ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಶ್ರಮಜೀವಿಗಳು ಮತ್ತು ಸಮಾಜದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಹೆಸರನ್ನ, ಒಂದು ಮಾರ್ಕೆಟ್ ಇರ್ತದೆ ಇವ್ರಿಗೆ. ಇವರ ಹೆಸರಿನಲ್ಲಿ ಒಂದು ಐಕಾನ್ ಇರ್ತದೆ. ಯಾಕಂದ್ರೆ ಜನರಿಗೆ, ಬಹಳಷ್ಟು ಜನರಿಗೆ ಸ್ಫೂರ್ತಿಯಾಗಿರ್ತಾರೆ. ಆಮೇಲೆ ಇವರಿಗೆ ಸರ್ಕಾರ ಅಥವಾ ಸರ್ಕಾರೇತರ ಕ್ಷೇತ್ರಗಳಲ್ಲಿ ಲಾಭವನ್ನು ಪಡೆಯುವಂತಹ ಚಾಣಾಕ್ಷತೆ ಬಹಳಷ್ಟು ಚೆನ್ನಾಗಿ ಇವರಿಗೆ ಗೊತ್ತಿರ್ತದೆ. ಈ ರೀತಿ ಒಂದು ಉತ್ತರಾಷಾಢ ನಕ್ಷತ್ರದವರ ವ್ಯಕ್ತಿತ್ವ ಸ್ವಭಾವ ಆಗಿದ್ರೆ, ಈ ನಕ್ಷತ್ರದಲ್ಲಿ ನಾಲ್ಕು ಚರಣಗಳು ಬರ್ತಕ್ಕಂಥದ್ದು. ಬೇ ಭೋ ಜ ಜಿ ಅನ್ನುವಂತಹ ನಾಲ್ಕು ಚರಣಗಳು. ಈ ನಾಲ್ಕು ಚರಣದಲ್ಲಿ ಹುಟ್ಟಿರುವಂತಹ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಚುಟುಕಾಗಿ ನೋಡೋದಾದ್ರೆ, ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಈ ಯಾಕೆ ನ್ಯಾಯಾಧೀಶರಾಗಿರ್ತಕ್ಕಂಥದ್ದು ಮತ್ತು ಜನಗಳ ಪ್ರೀತಿ ವಿಶ್ವಾಸಕ್ಕೆ ಪ್ರೀತಿ ಪಾತ್ರರಾಗ್ತಕ್ಕಂಥದ್ದು, ನ್ಯಾಯವಂತರು ಆಗ್ತಕ್ಕಂಥದ್ದು ಮತ್ತು ನ್ಯಾಯವನ್ನು ಸಮನಾಗಿ ಯೋಚನೆ ಮಾಡಿ ಹೇಳ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಈ ದುರ್ಗುಣಗಳನ್ನು ದೂರ ಮಾಡಿ ಉತ್ತಮ ಗುಣಗಳನ್ನು ಮೈಗೂಡಿಸ್ಕೊಳ್ತಕ್ಕಂಥದ್ದು. ಅಂದರೆ ಅವರು ಕಲಿತಾ ಹೋಗ್ತಾರೆ, ಏನೆಲ್ಲ ನನ್ನ ಹತ್ರ ಮೈನಸ್ ಇದೆ ಅದನ್ನೆಲ್ಲ ಕಳೆದು ಪ್ಲಸ್ ಪಾಯಿಂಟ್ ಕಡೆಗೆ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂಥ.